ಪ್ರೀತಿಯ ವೀಕ್ಷಕರೇ, ನಮಸ್ತೆ. ನಾವು ಇವತ್ತು ನಿಮಗೆ ಬಹಳ ಒಂದು ಮುಖ್ಯವಾದ ವಿಚಾರನ ಹೇಳಕೊಟ್ಟಿದ್ದೀವಿ. ಅದೇನೆಂದರೆ, ಸಾರಿಗೆ ಸಂಸ್ಥೆ ಅಂದರೆ ಬೆಂಗಳೂರು ಕೇಂದ್ರ ವಿಭಾಗ. ಕೇಂದ್ರ ವಿಭಾಗದಲ್ಲಿ ಸುಮಾರು ನಲವತ್ತು ವರ್ಷಗಳ ಕಾಲ ಕೆಲಸ ನಿರ್ವಹಿಸಿ, ಒಳ್ಳೆಯ ನಾಯಕನಾಗಿ, ಸ್ಟಾಫ್ ಆ್ಯಂಡ್ ವರ್ಕರ್ಸ್ ಫೆಡ್ರೇಷನ್ನ ಲೀಡರಾಗಿ ಬೆಳೆದು, ಒಳ್ಳೆಯ ಉತ್ತಮ ಹೆಸರು ಮಾಡಿ ಇಂದು ನಿವೃತ್ತಿ ಹೊಂದುತ್ತಾರೆ. ಅಂದರೆ ಅವರ ಬಗ್ಗೆ ಹೇಳಲು ಹೊರಟರೆ ಪುಟಗಳೇ ಸಾಲದು. ಆದರೂ ನಿಮಗೆ ಇವತ್ತು ನಿವೃತ್ತಿಯ ದಿನವನ್ನು ಯಾವ ರೀತಿ ಮಾನ್ಯ ವಿಭಾಗಾಧಿಕಾರಿಗಳು, ನೌಕರರು ಹೇಗೆ ಆಚರಣೆ ಮಾಡ್ತಿದ್ದಾರೆ ಅಂದರೆ, ಅವ್ರಿಗೆ ಬೀಳ್ಕೊಡುಗೆ ಸಮಾರಂಭ ಯಾವ ರೀತಿ ಇತ್ತು ಅಂತ ಹೇಳಲು ಅಸಾಧ್ಯ. ಇಂಥ ಒಂದು ಕಾರ್ಯಕ್ರಮನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ನೋಡಿ.
ತಮ್ಮೆಲ್ಲ ನಿರ್ವಹಿಸಿ ಹೊಸ ವರ್ಷದ ಶುಭಾಶಯಗಳು. ಆಕ್ಚುಲಿ ಈ ಫಂಕ್ಷನ್ ಮೂವತ್ತೊಂದನೇ ತಾರೀಕು ಎಲ್ಲ ನೀವು ನಾರ್ಮಲ್ ಆಗುತ್ತೆ ಡೇಟ್
ಅಣ್ಣ, ಒಂದು ಸ್ವಲ್ಪ ಇರ್ಕ ಬಂದೆ, ಹ್ಯಾಂಡ್ಸ್ ತಗೋತೀನಿ, ಹಿಡ್ಕೊಂಡಿರು,
ಎಲ್ಲರೂ ಜಾತಕ ನೋಡಿ ಡೇಟ್ ಅವರೇ ಕೊಟ್ಟಿದ್ದು. ಆಕ್ಚುಲಿ ಯಾವ ಬಹಳ ಮುಂಚೆನೆ ಕೊಟ್ಟರು,
ಚೆಕ್ ತಗೊಂಬತ್ತೀನಿ.
ಎಲ್ಲ ನೋಡ್ಬಿಟ್ಟಿದೆ ಎಲ್ಲ. ಸೊ ಇವತ್ತು ಈ ಫಂಕ್ಷನ್ ನಡೀತಾ ಇದೆ. ನನಗೆ ಎರಡು ರೀತಿಯಲ್ಲಿ ಆಶ್ಚರ್ಯ ಆಗುತ್ತೆ. ಒಂದು ನಲವತ್ತು ವರ್ಷ ಒಂದು ಸಂಸ್ಥೆಯಲ್ಲಿ ನಿರಂತರವಾಗಿ ಕೆಲಸ ಮಾಡಿ ನಗನಗ್ತಾ ಹೋಗುವಂತಹ ಪರಿಸ್ಥಿತಿ ಇದೆ. ನಲವತ್ತು ವರ್ಷ ನಾನು ದುಡಿಯೋದು ಸುಲಭ ಅಲ್ಲ. ಅದು ಟ್ರಾನ್ಸ್ಪೋರ್ಟ್ ಇಂಡಸ್ಟ್ರಿ ಬಹಳ ರಿಸ್ಕ್ ಜಾಸ್ತಿ ಇದೆ. ವಿಧಾನಸೌಧ ಥರ ಅಲ್ಲ, ಫ್ಯಾನ್ ಕೂತ್ಕೊಂಡು ಕೆಳಗಡೆ ಬರೋದಲ್ಲ. ಸೊ ನಲವತ್ತು ವರ್ಷ ದುಡಿದು
ಹಲೋ, ಹಾಂ ಹೇಳಿ.
ಅವರು ಸಂಸ್ಥೆಯಿಂದ ರಿಟೈರ್ ಆಗ್ತಾರೆ.
ಹಾಂ, ಶುರುವಾಗಿದೆ.
ಅವರ ಟ್ರೇಡ್ ಯೂನಿಯನ್ ಕೆಲಸದಿಂದ ಅವರು ರಿಟೈರ್ ಆಗ್ತಿಲ್ಲ.
ಎಲ್ಲ ಬಂದರು, ಎಲ್ಲ ಬಂದು ಸ್ಟಾರ್ಟ್ ಆಗಿದೆ. ಮಾತಾಡ್ತಾ ಇದ್ದಾರೆ ಸಾಹೇಬರು. ಹ್ಞೂ, ಹಾಂ,
ನನ್ಗೆ ಅದೇ ಮನೆಗೆ ಬಂದಾಗ ಹೇಳಿದ್ರು, ಏನಪ್ಪ ರಿಟೈರ್ಮೆಂಟ್ ಅಂದ್ರೆ ಯಾವ ಥರ ಅಂತ ಕೇಳಿದೆ.
ಬನ್ನಿ ಬನ್ನಿ ಬನ್ನಿ.
ಕೆಲ್ಸಕ್ಕೆ ಹೋಗೋದಿಲ್ಲ, ಶಿರೂರು ಪಾರ್ಕ್ ರೋಡ್ ನಂಬರ್ ಸಿಕ್ಸ್ಗೆ ಬರ್ತೀನಿ ಅಂತ ಹೇಳಿದ್ರು. ನನಗೆ ಬಹಳ ಖುಷಿ ಆಯ್ತು. ಒಬ್ಬ ಮನುಷ್ಯ ಅಷ್ಟು ದುಡಿದು ನೆಮ್ಮದಿಯಾಗಿ ಎಲ್ಲೋ ಮನೇಲಿ ಇರೋಣ ಹೆಂಡತಿ ಮಕ್ಕಳ ಜೊತೆ ಅಂತ ಅನ್ಕೊಂಡ್ರೆ, ಹೆಣ್ಣು ಪಾಪ ಅವರ ಫ್ಯಾಮಿಲಿಯಲ್ಲಿ ಬಂದಿದ್ದಾರೆ. ಅವ್ರೇನೋ ಗಂಡ ರಿಟೈರ್ ಆದ್ಮೇಲೆ ನಾನು ಮನೇಲಿ ಕೈಗೆ ಸಿಗ್ತಾನೆ ಅನ್ಕೊಂಡಿದ್ರು. ನಾನು ಅನೌನ್ಸ್ ಮಾಡಿದೆ, ನಿಮ್ ಕೈ ಸಿಕ್ಕಲ್ಲ, ನಮ್ಮ ಕೈಲಿ. ಇನ್ನು ಬಹುಶಃ ಒಳ್ಳೆಯಷ್ಟು ಎನ್ಕ್ವೈರಿಗಳು ಯಾರು ಅಟೆಂಡ್ ಮಾಡಲಿಕ್ಕಿಲ್ಲ. ಹ್ಮ್ ಅಷ್ಟೊಂದು ಎನ್ಕ್ವೈರಿಗಳು ಅಟೆಂಡ್ ಮಾಡಿದ್ದಾರೆ, ಸಾಕಷ್ಟು ಅನುಭವ ಇದೆ. ಅದರಿಂದ ನೀವು ಸಂಸ್ಥೆಯಿಂದ ರಿಟೈರ್ ಮಾಡಿದ್ರು ಅವರ ಪೂರ್ಣವಾದ ಉಪಯೋಗವನ್ನು ನಾವು ಪಡ್ಕೊತೀವಿ. Not going to retire.
ಇನ್ನು ಇವತ್ತು ಈ ಸಂಸ್ಥೆ ಬಗ್ಗೆ ಹಲವಾರು ಜನ ಹಲವಾರು ರೀತಿ ಮಾತನಾಡ್ತಾರೆ. ಸೋಷಿಯಲ್ ಮೀಡಿಯಾ ಅನ್ನೋ ಒಂದು ಇದೇನಿದೆ, ಬಾಯಿಗೆ ಬಂದ ಮಾತನಾಡ್ತಾರೆ. ಸರ್ಕಾರಿ ನೌಕರ ನೌಕರಿಗಿಂತ ತೊಂಬತ್ತೈದು ಪರ್ಸೆಂಟ್ ಕಡಿಮೆ ಸಂಬಳ ಬರುತ್ತೆ. ಅದು ಯಾವ ಸರ್ಕಾರ ಅಷ್ಟು ಕೊಡ್ತೀವಿ ನಮ್ಗೆ ಗೊತ್ತಿಲ್ಲ. ಆದ್ರೆ ನಾನು ಒಬ್ಬೊಬ್ಬ ರಿಟೈರ್ ಆಗೋರನ್ನು ಕೇಳ್ತೀನಿ, ಎಷ್ಟು ದುಡ್ಡು ಬರುತ್ತೆ. ಯಾರು ಅಷ್ಟು ಕಡಿಮೆ ಅಂತ ತಗೊಂಡು ಹೋಗ್ತಾ ಇಲ್ಲ. ಹಲವಾರು ಈ ಕಳೆದ ಒಂದು ವರ್ಷದಲ್ಲಿ ಅಥವಾ ಎರಡು ವರ್ಷದಲ್ಲಿ ನಾವೆಲ್ಲ ಸಹಕಾರ ಕೊಟ್ಟಿದ್ದರಿಂದ ಮ್ಯಾನೇಜ್ಮೆಂಟು ಹಲವಾರು ಒಳ್ಳೆ ಕೆಲಸಗಳು ಮಾಡಿದೆ.
ಯಾರು ನಿಂದ?
ನೋಡಿದಾಗ ಹಲವಾರು ರೋಲ್ ಮಾಡಲಿ ಇವತ್ತು ಕೆ ಎಸ್ ಆರ್ ಸಿ ಹಲವಾರು ಕಡೆಯಿಂದ ಬರ್ತಾರೆ.
ನಿಂದು
ನಾನು ಸೆಂಟ್ರಲ್ ಆಫೀಸ್ಗೆ ಹೋದಾಗ ನೋಡ್ತೀನಲ್ಲ, ಬೇರೆ ಬೇರೆ ಸ್ಟೇಟ್ಗಳಿಂದ ಬರ್ತಾರೆ, ಗೌರ್ಮೆಂಟ್ ಏಜೆನ್ಸಿಗಳು ಬರ್ತವೆ.
ಹಂಗೆ ಲಾಕ್ ಹಾಕ್ತಾರಲ್ಲ ಇದು ಇಡ್ಕೊ, ಇದು ಇಡ್ಕೊ. ಕೊಡು ಇಲ್ಲಿ.
ಸೊ ಎಲ್ಲವೂ ಅಷ್ಟು ಕೆಟ್ಟಿದ್ದೆ ಕೆಟ್ಟದಾಗಿದ್ರೆ ಹೆಂಗೆ ಒಳ್ಳೆ ಕೆಲಸಗಳು ಹೆಂಗಾಗುತ್ತೆ? ಇದೆ ಹಲವಾರು ರೀತಿ ಕಿರುಕುಳ ಅಂಶಗಳಿದೆ ಸಮಾಜದಲ್ಲಿ, ಇಲ್ಲ ಅಂತಲ್ಲ, ಅದು ನಮ್ಮಲ್ಲೂ ಇದೆ. ಅದನ್ನ ನಾನು ನೋಡಿದಾಗ ಅದು ಒಂದು ಕೋಟಿ ಸ್ಕೀಮ್ ಇರ್ಬೋದು, ಅಥವಾ ರಿಟೈರ್ ಆದವ್ರಿಗೆ ಅಥವಾ ತೀರ್ಕೊಂಡವ್ರಿಗೆ ದುಡ್ಡು ಕೊಡೋದಿರ್ಬೋದು. ಅದು ಇನ್ನೂ ಜಾಸ್ತಿ ಮಾಡ್ತಾರೆ, ಹತ್ತು ಲಕ್ಷ ಇಲ್ಲ, ಅದು ಜಾಸ್ತಿ ಆಗುತ್ತೆ, ಇನ್ನು ಮತ್ತೂ ಜಾಸ್ತಿ ಆಗುತ್ತೆ. ನಾವು ವಿದ್ಯಾನಿಧಿ ಬೇಕಾದಷ್ಟು ಮಾಡಿ ಇದೆಲ್ಲ ಯಾಕೆ ಲೆಕ್ಕ ಹಾಕೋದಿಲ್ಲ. ಪಿ ಎಫ್ ಕಾಂಟ್ರಿಬ್ಯೂಷನ್ ಅಯ್ಯೋ ಸರ್ಕಾರದಲ್ಲಿ ಅಷ್ಟು ಬರುತ್ತೆ, ಸರ್ಕಾರದಲ್ಲಿ ಪಿ ಎಫ್ ಎಲ್ಲಿ ಕೊಡ್ತಾರಪ್ಪ? Where is your P F? ಅದರಿಂದ ನಾನು ಆ ಜನಗಳಿಗೆ ಹೇಳೋದಿಷ್ಟೇ, ನಿನ್ನ ತಟ್ಟೆ ನೋಡ್ಕೊಂಡು ನೀನು ಊಟ ಮಾಡಪ್ಪ ಅಂತ, ಬೇರೆಯವ್ರ ತಟ್ಟೆ ನೋಡ್ಕೊಂಡು ಊಟ ಮಾಡಬೇಡ. ಗೌರ್ಮೆಂಟಲ್ಲಿ ಓವರ್ ಟೈಮ್ ಇಲ್ಲ, ಇಲ್ಲಿ ಓವರ್ ಟೈಮ್ ಕೊಡ್ತಿರಲ್ಲ, ಇವ್ರ ಮೇಲೆ ಸ್ವಲ್ಪ ಕಂಪ್ಲೇಂಟ್ ಸರಿ ಕೊಡಲ್ಲ ಅಂತ ಎಲ್ಲ ಓವರ್ ಟೈಮ್ ಕತ್ತೆ ಇಟ್ಕೊಂಡಿರ್ತಾರೆ ಮಧ್ಯಾಹ್ನ ಕಚ್ ಕಚ್ ಕತ್ತರಿಸ್ತಾರೆ. ಬಟ್ ಇವನ್ then over time ಇದೆ ಗೌರ್ಮೆಂಟ್. ಯಾವ ಓವರ್ ಟೈಮ್ ಇದೆ? ಗೌರ್ಮೆಂಟ್ ಇನ್ಸೆಂಟಿವ್ ಇದೆಯಾ? ಇದೆಲ್ಲ ನಮ್ಮ ಜೇಬು ಬರೋದಲ್ವಾ? ಈ ಮಹಿಳೆಯರಿಂದ ಇನ್ಸೆಂಟಿವ್ ಜಾಸ್ತಿ ಆಗಿದೆ, ರೈಟ್? ಮಹಿಳೆಯರಿಂದ ಇನ್ಸೆಂಟಿವ್ ಜಾಸ್ತಿ ಆಗಿದೆ, ಹದಿನೈದು ಪರ್ಸೆಂಟ್ ಜಾಸ್ತಿ ಆಯಿತು. ಮಹಿಳೆಯರು ಹದಿನೈದು ಪರ್ಸೆಂಟ್ ಪೀಕ್ ಬೇಕು, ಮಹಿಳೆಯರಿಗೆ ಜಾಸ್ತಿ ಇಲ್ಲ, ಬಟ್ ದುಡ್ಡು ನಮಗೂ ಜಾಸ್ತಿ ಬರುತ್ತೆ. ಹಲವಾರು ರೀತಿ ಅಷ್ಟರಲ್ಲಿ ಇದನ್ನ ಯಾಕೆ ಕಣ್ಬಿಟ್ಟು ನೋಡ್ತಿಲ್ಲ ಅಂತ ನನಗೆ ಆಶ್ಚರ್ಯ ಆಗ್ತದೆ. ಅಯ್ಯೋ ಎರಡ್ ಸಾವಿರ ಕೋಟಿ ಏನಿದೆ, ಅವನೊಬ್ಬ ಹೊಳ್ತಾರೆ ಮಾತಾಡ್ತಾರೆ ವಾಟ್ಸಾಪಲ್ಲಿ, ಎರಡ್ ಸಾವಿರ ಕೋಟಿ ಏನು, ಈ ಎರಡ್ ಸಾವಿರ ಕೋಟಿ ಎಣಿಸ್ತೀನಪ್ಪ ದುಡ್ಡು ಕೊಟ್ರೆ?
ಅಲ್ಲ, is it joke? ಅಥವಾ ಮೊನ್ನೆ ಹನ್ನೊಂದು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಜನ ರಿಟೈರೀಸ್ಗೆ, ಅದು ಮೂರು ವರ್ಷದ ಗುದ್ದಾಡ್ತಿದ್ವಿ, ಇನ್ನೂರ ಇಪ್ಪತ್ನಾಲ್ಕು ಕೋಟಿ ಅದು ಡಿಸ್ಟ್ರಿಬ್ಯೂಟ್ ಆಗಿದೆ, ನಮ್ಮ ಜೇಬಿಗೆ ಬಂದಿಲ್ಲ. ಎಲ್ಲರೂ ಏನೋ ಬಹಳ ಬಡತನದಲ್ಲಿ ಇಟ್ಕೊಂಡಿದ್ದಾರೆ, ಆಗ್ಬಾರ್ದು ಆಗ್ಬಿಟ್ಟಿದೆ ನಿಜ, ಇನ್ನೂ ಬರ್ಬೇಕು ಆ ವಿಷಯ ಬೇರೆ, ಆದ್ರೆ ನಾವು ಬಿಡೋದು ಇಲ್ಲ. ನೀವು ಫೇರ್ ಹೈಕು ನಮ್ಮ ಸಂಬಂಧ ಏನು? ದುಡ್ಡು ಎಲ್ಲಿಂದ ಕೊಡ್ತಾರೆ? ಫೇರ್ ಹೈಕು ನಮ್ಮ ಕೆಲವರು ಮಾತಾಡಿದ್ರು. ಯಾಕೆಂದ್ರೆ ನಮಗೆ ಮಿನಿಸ್ಟರ್ ಮೀಟಿಂಗ್ ಮಾಡಿದಾಗ ವಿಧಾನಸೌಧದಲ್ಲಿ ಆ ಮಿನಿಟ್ಸ್ ಅಲ್ಲಿ ಒಂದಿದೆ, ನಿಮ್ಮ ಬೇಡಿಕೆಗಳನ್ನ ನಾವು ಪರಿಗಣಿಸಬೇಕಾದ್ರೆ ಫೇರ್ ಹೈಕ್ ಆಗಬೇಕು, ಅಟ್ಲೀಸ್ಟ್ ಕಮಿಟ್ ಮಾಡಿದ್ರೆ ಇವಾಗ ಫೇರ್ ಹೈಕ್ ಆಯ್ತಲ್ಲಪ್ಪ ಕರೀರಿ ಅಂತ ಹೇಳ್ಬೋದು. ಮುಖ್ಯಮಂತ್ರಿ ಅಪೀಲ್ ಮಾಡಿದ್ರು, ಮುಷ್ಕರ ಮಾಡಬೇಡಿ ನೀವು ಅಂತ. ಬರೀ ಲಕ್ಷ್ಮಣ್ ಹೇಳಿದ್ದಲ್ಲ ನನಗೆ, ಪಾಪ ಅವ್ರು ಹೇಳಿಲ್ಲ. ಈ ಸಲ ಮೆಮೊನು ಯಾರಿಗೂ ಕೊಟ್ಟಿಲ್ಲ, ಹೆದರಿಕೆನೂ ಹಾಕಲಿಲ್ಲ. ಸ್ಟ್ರೈಕ್ ಮಾಡಿ ರೆಸ್ಪಾನ್ಸ್ ಮಾಡ್ತೀವಿ ಅಂತ ಸುಮ್ಮನೆ ಕೂತಿದ್ರು. ಕೆಲಸವೇ ಕೊಡಲಿಲ್ಲ ಸರ್ ಅವ್ರು. ನಾವು ಫ್ರೀ. ಇಪ್ಪತ್ತೊಂದರಲ್ಲಿ ಏನಾಯ್ತು? ಭಿಕ್ಷಾ ಬೇಡಿಸಿದ್ರಲ್ಲಪ್ಪ, ವಡೆ ಬಜ್ಜಿ ಮಾಡಿಸಿದ್ರಲ್ಲ ಅವತ್ತು. ಯಾಕೆ ಹೇಳಬೇಕಾಗಿದೆ ಅಂದ್ರೆ, ಸಂಸ್ಥೆ ಉಳಿದ್ರೆ ನಾವು ಉಳಿತೀವಿ. ಸಂಸ್ಥೆ ಬಾಗಲು ಮುಚ್ಚೋಕ್ ಹೋಗಿದ್ರೆ ಒಂದು ಸ್ಟ್ರೈಕಲ್ಲಿ ಸಂಸ್ಥೆ ಮುಚ್ಚೋಕ್ ಹೋಗಿದ್ರು, ಸರ್ಕಾರಿ ನೌಕರಾಗಿದ್ರೆ ನಿಮ್ಗೆ ಏನ್ ಬರೋದು? ನಾನು ಹೇಳ್ತಿರೋ ಆಂಧ್ರ ಹೋಗಿ ಸ್ಟಡಿ ಮಾಡ್ಕೊಂಡು ಇಲ್ಲಿಗೆ ಉತ್ತಮವಾಗಿದೆ ಆಂಧ್ರ ನೋಡಿ, ಪ್ರತಿ ತಿಂಗಳು ಹೊಸ ಬಸ್ಗಳು ಬರ್ತೀವಿ. ಆದ್ರಿಂದ ಒಂದು ಸಂಸ್ಥೆ ಉದ್ಧಾರ ಆಗಿದೆ. ಬಹುಶಃ ಅತಿ ಹೆಚ್ಚಿನ ರಿಕ್ರೂಟ್ಮೆಂಟ್ ಆಗ್ತಿರೋದು ಕೆ ಎಸ್ ಆರ್ ಸಿ ಈ ರಾಜ್ಯದಲ್ಲಿ. ಗೌರ್ಮೆಂಟ್ ರಿಕ್ರೂಟ್ ಮಾಡ್ತಿದ್ಯಾ? ಎರಡೂವರೆ ಲಕ್ಷ ವೇಕೆನ್ಸಿ ಖಾಲಿ ಬಿಟ್ಟಿದೆ. ಹೋಗ್ತಾರೆ ಷಡಾಕ್ಷರಿಯಲ್ಲಿ ಎರಡೂವರೆ ಲಕ್ಷ ಎಂಪ್ಲಾಯ್ಸ್ ತಗೊಳ್ಳಿ ಅಂತ. ಯಾಕೆ ಮಾತು ಹೇಳಬೇಕಾಗಿದೆ ಈ ಸಂದರ್ಭದಲ್ಲಿ ಅಂದ್ರೆ, ಏನೋ ಇಲ್ಲಿ ಏನೂ ಹಾಗೇ ಇಲ್ಲ, ಎಲ್ಲವೂ ಶೂನ್ಯ, ಏನೋ ನಮ್ಮನ್ನೆಲ್ಲ ಗೊಮ್ಮಟೇಶ್ವರ ನಿಲ್ಲಿಸ್ಬಿಟ್ಟಿದ್ದಾರೆ. ಈ ಒಂದು ಈ ವಾಟ್ಸಾಪ್ಗಳ ಚರ್ಚೆಯಲ್ಲಿ ಬರುತ್ತೆ. That should be stop. Yes, ಏನಿದ್ರು we are capable. ಇವರು ಕನ್ವೀನರ್ ಮಾಡಿದೆಲ್ಲ ನನಗೆ ಅವ್ರಿಗೂ ಜುಟ್ಟಿಲ್ಲ, ಜುಟ್ಟಿಡಿ ಕಾಲ ಇವ್ರಿಗೆ ಜುಟ್ಟಿಡ್ಬೋದು. ಬಟ್ ನಾವೆಲ್ಲ ತರ್ಸ್ಕೊಂಡು ಹೋಗಲ್ಲ, ನಿಮ್ಮ ನಡುವೆ ಇದ್ದೀವಿ, ಕೆಟ್ಟದಕ್ಕೂ ಇದೀವಿ, ಒಳ್ಳೇದಕ್ಕೂ ಇದ್ದೀವಿ. ಈ ಮಾತು ಹೇಳೋ ಉದ್ದೇಶ ಇಷ್ಟೇ, ಸಂಸ್ಥೆ ಬಗ್ಗೆ ನಮಗೊಂದು ಸ್ವಾಭಿಮಾನ ಇಲ್ಲದಿದ್ರೆ ಅರಸರು ಇವತ್ತು ನಲವತ್ತು ವರ್ಷ ಈ ಸಂಸ್ಥೆ ದುಡಿದು ಒಬ್ಬ ವ್ಯಕ್ತಿ ಆರೋಗ್ಯ ಆರೋಗ್ಯವಂತನಾಗಿ ಹೊರಗಡೆ ಹೋಗ್ತಾನೆ. ಡಬಲ್ ರೋಡ್ ಇಲ್ಲದೆ ಇದ್ರೆ ಸಿರೂರು ಪಾರ್ಕ್ ರೋಡ್ ಬಂದು ಕೆಲಸ ಮಾಡ್ತೀನಿ ಎನ್ನುವಂತ ಒಂದು ಆತ್ಮವಿಶ್ವಾಸ ಮನುಷ್ಯನಲ್ಲಿದೆ.
ಆದ್ದರಿಂದ ನಾನು ಈ ಸಂದರ್ಭದಲ್ಲಿ ಫೆಡರೇಷನ್ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಅಭಿನಂದಿಸ್ತೇನೆ. ಮತ್ತೆ ಅವ್ರಿಗೆ ಪ್ರೇರಣಾ ಶಕ್ತಿಯಾಗಿ ಇರುವಂಥ ಅವರ ಕುಟುಂಬ ಬಹಳ ಮುಖ್ಯ. ಏಕೆಂದರೆ ಅವ್ರು ಹೊರಗಡೆ ಬಂದಾಗಲೆಲ್ಲ ಪಾಪ ಅವ್ರ ಮನೆ ಜವಾಬ್ದಾರಿಗಳು ತಗೊಂಡಿದ್ದಾರೆ. ಹೆಚ್ಚಿನ ಅಭಿನಂದನೆ ಅವ್ರಿಗೆ ಸಲ್ಲಬೇಕು. ಇನ್ನು ಹಲವಾರು ಜನ ಅವರಿಲ್ಲಿ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಸ್ಫೂರ್ತಿ ಕೊಟ್ಟಿದ್ದಾರೆ. ಸಿ, ನಮಗೇನಪ್ಪ ಒಂದು ಸಂತೋಷ, ಅವ್ರು ರಿಟೈರ್ ಆಗ್ತಾರೆ ಪಳನಿ ಅಂದರೆ ನಮ್ಮ ಆಫೀಸಿಗೆ ಬಂದು ಕಾರ್ಯಕರ್ತ ಬಂದ ಅಂತ ಫುಲ್ ಟೈಮ್. ಆದ್ದರಿಂದ ಒಂದು ಸ ಒಂದು ಕಡೆ ಸಂಸ್ಥೆಯಿಂದ ನಿರ್ಗಮನ ಆಗ್ತಿರೋದಕ್ಕೆ ಅವರಿಗೆ ಅಭಿನಂದನೆ ಮಾಡಿ, ನಮ್ಮ ಆಫೀಸ್ಗೆ ಅವರು ಸ್ವಾಗತ ಮಾಡ್ತಾ ಅವರಿಗೆ ಅವ್ರ ಕುಟುಂಬ ವರ್ಗಕ್ಕೆಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ, ಇಂಥ ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಿ ಎಲ್ಲ ಅಧಿಕಾರಿ ವರ್ಗಕ್ಕೂ ನನ್ನ ವಂದನೆಗಳನ್ನು ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಕಿವಿಮಾತನ್ನು ಹೇಳಿದಂತ ಫೆಡರೇಷನ್ ಅಧ್ಯಕ್ಷರಾದ ಶ್ರೀಯುತ ಕಾಮ್ರೇಡ್ ಅನಂತ್ ಸುಬ್ರಹ್ಮಣ್ಯ ಸಾಹೇಬ್ರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೂ
Thank you. ಈ ಸುಂದರ ಸಮಾರಂಭದ ಕೇಂದ್ರ ಬಿದ್ದಿರುವಂತಹ ನಮ್ಮ ಮಿತ್ರರಾದಂತಹ ಪಳನಿಯವರೇ ಹಾಗೂ ವೇದಿಕೆ.
ಬೆಂಗಳೂರು ಕೇಂದ್ರೀಯ ವಿಭಾಗದ ಸ್ಟಾಫ್ ಅಂಡ್ ಫೆಡರೇಷನ್ ವರ್ಕರ್ಸ್ ಫೆಡರೇಷನ್ನ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ಘಟಕದ ಅಧ್ಯಕ್ಷರುಗಳಾಗಿ ಕಾರ್ಮಿಕರ ಹಲವಾರು ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ.
ನಾನು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಹದಿನಾರು ಮೇರಂದು ಕರ್ತವ್ಯಕ್ಕೆ ಹಾಜರಾಗಿ ಸೇವೆಗೆ ಹಾಜರಾಗಿದೆ. ಅಲ್ಲಿನಿಂದ ಇಲ್ಲಿವರೆಗೂ ನಾವು ಸೇರಿದಾಗ ಈ ಥರ ಮೆಕ್ಯಾನಿಕಲ್ಲಿ ಈ ಒಂಥರ ಶೆಡ್ ಆಗಲಿ ಮತ್ತೊಂದಾಗಲಿ ಯಾವುದೇ ನಮಗೆ ಸೌಕರ್ಯಗಳು ಇರಲಿಲ್ಲ. ನಾವು ಮರದಡ್ಡಿ ಮತ್ತು ಬಿಸಿಲಲ್ಲಿ ಅಲ್ಲಿ ಜಾಕಿಂಗ್ ಮಾಡಿ ಬೆಳೆದಿರುವಂಥದ್ದು. ಈಗ ಬಂದಿರೋ ತಾಂತ್ರಿಕ ಸಿಬ್ಬಂದಿಗಳಿಗೆ ಆರಾಮಾಗಿ ಎಲ್ಲ ಸೌಕರ್ಯಗಳನ್ನು ಕೊಟ್ಟಿದೆ. ಅದ್ರ ಪ್ರಕಾರ ಅವರು ಏನು ಜವಾಬ್ದಾರಿಯಿಂದ ಕೆಲಸ ಮಾಡ್ಕೊಂಡು ಹೋಗೋದು ತೊಂದರೆ ಇಲ್ಲ. ಎಸ್ಪೆಷಲಿ ನಮ್ಮ ತಾಂತ್ರಿಕ ವರ್ಗದವರಿಗೆ ನಮ್ಮ ಹೇಳ್ಬೇಕಂತಂದ್ರೆ ಒಂದು ನಮ್ಮ ಅಮರೇಶ್ ಸಾಹೇಬರು ತುಂಬಾ ಸಹಾಯ ಮಾಡಿದ್ದಾರೆ. ಹಾ. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಡಿ ಸಿ ಸಾಹೇಬರು ನಮ್ಮ ಮೆಕ್ಯಾನಿಕಲ್ಗೆ ಬಂದಾಗ ಅವರಿಂದನೇ ಪ್ರಮೋಷನ್ ಬಂದಿದೆಯಲ್ಲ, ಅಲ್ಲಿವರೆಗೂ ಯಾವ ಪ್ರಮೋಷನ್ ಕೊಟ್ಟ ಇತಿಹಾಸ ಇಲ್ಲ. ನನ್ನ ಕೈಯಾರೆ ನಾನು ಸಾಹೇಬ್ರಿಗೆ ಎರಡು ಪ್ರಮೋಷನ್ ತಗೊಂಡಿದ್ದೀನಿ. ಇದರಿಂದ ಯಾವುದು ಯಾರು ನಮ್ಗೆ ಕೊಟ್ಟಿಲ್ಲ. ಮತ್ತೆ ಅದೇ ರೀತಿಯಾಗಿ ನಮ್ಮ ಡಿ ಟಿ ಒ ಸಾಹೇಬರು ಕೂಡ ಹಲವಾರು ಸಮಸ್ಯೆಗಳನ್ನು ಹತ್ರವನ್ನು ಕೊಟ್ಟಾಗ ಅವರು ಕೂಡ ನಮಗೆ ಮಾಹಿತಿ ಕೊಟ್ಟು ತುಂಬಾ ಕೆಲಸಗಳು ಮಾಡ್ಕೊಡ್ತಾರೆ, ಅವ್ರಿಗೂ ಚಿರಋಣಿ. ಮತ್ತು ನಮ್ಮ ಎ ಒ ಸಾಹೇಬರು ನಮ್ಮ ಎಂಪ್ಲಾಯ್ಗೆ ಗೊತ್ತೇ ಗೊತ್ತಿದೆ, ಲೀವ್ ಹಾಕೋದು, ಮನೆಗೆ ಹೋಗ್ಬಿಡೋದು, ಮತ್ತೆ ಯಾವತ್ತು ಬರೋದು, ಯಾವತ್ತು ಹೋಗೋದು.
ಅವರಿಗೆ ಯಾವ ರೀತಿ ಎಚ್ ಆರ್ ಎಂ ಎಸ್ ಅಲ್ಲಿ ರಜೆ ತಗೋಬೇಕು, ಏನ್ ಮಾಡ್ಬೇಕು ಅಂತ ಹೇಳೋದು ಅವ್ರಿಗೆ ಅರಿವಿಲ್ಲ. ನಾವು ಎಷ್ಟೋ ಸತಿ ತಿದ್ದಿ ಹೇಳಿದ್ವಿ, ಲೀವ್ ಹಾಕಿ ಎರಡು ದಿವಸದಲ್ಲೇ ಲೀವ್ ಕೊಟ್ಟು ನೀವು ಅಪ್ಲೋಡ್ ಮಾಡಿ ಎಚ್ ಆರ್ ಎಂ ಎಸ್ ಅಲ್ಲಿ. ಆದರೂ ಅವ್ರು ಕೇಳ್ತಾ ಇಲ್ಲ. ಪ್ರತಿ ತಿಂಗಳು ಸಾಹೇಬ್ರ ಹತ್ರ ಹೋಗಿ ಬೈಸ್ಕೊಂಬರೋದೇ ಆಯ್ತು. ಅವ್ರು ಒಂದ್ ದಿವಸ ಒಂದ್ ದಿವಸ ಹೇಳೇ ಬಿಟ್ರು ಅವರು, ಪಳನಿಯವರೇ ನೀವು ರಿಟೈರ್ಡ್ ಆಗ್ತಾ ಇದ್ದೀರಾ, ನೀವು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇಲ್ಲ ಸರ್, ಎಲ್ಲ ಹೇಳಿದ್ದೀವಿ, ಎಲ್ಲ ನಾವು ಎಷ್ಟೊಂದು ಹೇಳಕ್ಕಾಗತ್ತೆ? ನಮ್ಮವರೆಲ್ಲ ಅರ್ತು ಇನ್ನು ಮುಂದೆ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗ್ಬೇಕು, ಇದೇ ರೀತಿ ಸಂಸ್ಥೆನ ಉಳಿಸ್ಕೊಂಡು ಹೋಗ್ಬೇಕು.
ಕಾಮ್ರೇಡ್ ಅನಂತ ಸುಬ್ರಹ್ಮಣ್ಯ ಹೇಳಿದಂಗೆ ಮೂವತ್ತೊಂದನೇ ತಾರೀಕು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು. ನಾನೇ ಕಾರಣಾಂತರಗಳಿಂದ ಅವತ್ತು ಮಾಡೋದು ಬೇಡ್ರಪ್ಪ, ನಾನು ಅವಕಾಶನೂ ಕೊಡೋದಿಲ್ಲ, ಇನ್ನೊಂದು ದಿವಸ ಮಾಡಿದಾಗ ನನ್ನ ಮಾತಿಗೆ ಬೆಲೆ ಕೊಟ್ಟು ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ನನ್ನ ಒಂದು ವೈಯಕ್ತಿಕ ಅಭಿನಂದನೆಗಳನ್ನು ನಾನು ಪಳನಿ ಅವರಿಗೆ ತಿಳಿಸ್ತೇನೆ. ಪಳನಿಯವ್ರನ್ನ ನಾನು ನಾನು ಡಿ ಎಂ ಇ ಆಗಿದ್ದಾಗಿಂದಲೂ ನೋಡಿದ್ದೀನಿ. ಅವ್ರ ಸಂಘಟನೆಯಲ್ಲಿದ್ದರೂ ಸಹ ಅವರ ವಾಯ್ಸ್ ಯಾವತ್ತೂ ಎತ್ತರವಾದ ವಾಯ್ಸಲ್ಲಿ ಯಾವತ್ತೂ ಯಾರ ಅಧಿಕಾರಿಗಳಾಗಲಿ ಇಲ್ಲ ಅವರ ಒಂದು ಸ್ನೇಹಿತರ ಜೊತೆಗೆ ಯಾವತ್ತೂ ನಾನು ಮಾತಾಡಿ ನೋಡಿಲ್ಲ. ಏನೇ ಇದ್ರೂ ಅವರ ಒಂದು ಕೆಲಸ ಆಗ್ಬೇಕಂದ್ರೂ ಬಂದು ಸರ್ ಇದೇ ನಮ್ಮ ಸಮಸ್ಯೆ ಅಂತ ಬಂದು ಹೇಳ್ಕೊತಾ ಇದ್ರು. ಉತ್ತಮವಾದ ವ್ಯಕ್ತಿ, ಭಾಳಷ್ಟು ಜನ ಪ್ರೀತಿ ಸಂಪಾದಿಸಿದ್ದಾರೆ. ಇವತ್ತು ಅವರೊಂದು ಸುದೀರ್ಘ ನಲವತ್ತು ವರ್ಷದ ಸೇವೆ ಸಂಸ್ಥೆ ಕೊಟ್ಟಿದ್ದಾರೆ. ಸಂಸ್ಥೆ ಇವತ್ತು ಅವ್ರು ನೆನೆಸ್ಕೊಂಡು ಅದೇ ರೀತಿ ನಮ್ಮ ಕಾಮ್ರೇಡ್ ಅವರ ಭಾಷಣದಲ್ಲೂ ಹೇಳಿದ್ರು, ಈ ಸಂಸ್ಥೆ ನಾವು ಬೆಳೆಸ್ಬೇಕು, ಸಂಸ್ಥೆ ಇದ್ರೆ ನಾವು ಅನ್ನೋದೊಂದು ಮಾತು ಹೇಳಿದ್ರು. ಇದನ್ನ ನಾವು ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು, ಅಧಿಕಾರಿಗಳಿರ್ಬೋದು, ಸಿಬ್ಬಂದಿಗಳಿರ್ಬೋದು. ಇವತ್ತು ಸಂಸ್ಥೆ ಇರೋದ್ರಿಂದ ನಾನು ಅಧಿಕಾರಿಯಾಗಿರೋದಕ್ಕೆ ಸಾಧ್ಯ, ಸಂಸ್ಥೆ ಇಲ್ಲ ನಾನು ಅಧಿಕಾರಿ, ನಾನು ಡಿ ಸಿ ಆಗಕ್ಕೆ ಸಾಧ್ಯ ಇಲ್ಲ. ನಾನು ಈಗ ಪಳನಿನೇ ಒಂದು ಪ್ರಶ್ನೆ ಕೇಳಿದ್ರೆ, ನಲವತ್ತು ವರ್ಷದ ಕೆಳಗಡೆ ನೀವು ಸಂಸ್ಥೆಗೆ ಸೇರ್ಬೇಕಾದ್ರೆ ಸಂಸ್ಥೆಯ ಪರಿಸ್ಥಿತಿ ಹೇಗಿತ್ತು ಪಳನಿಯವರಂದಾಗ ಅವ್ರು ಅವ್ರ ಬಾಯಲ್ಲಿ ಇವರು ಬೇಕಾದ್ರೆ ಕೇಳಿ, ಮೂವತ್ತು ವರ್ಷ ನಲವತ್ತು ವರ್ಷ ಅವತ್ತು ಸಂಸ್ಥೆ ಮುಚ್ಚಿಬಿಡುತ್ತಪ್ಪ, ಇನ್ನೊಂದು ಐದು ವರ್ಷನೇ ಅಷ್ಟೇನಪ್ಪ ಈ ಸಂಸ್ಥೆಗೆ. ಇವತ್ತು ಸಂಸ್ಥೆ ಅರವತ್ತು ವರ್ಷ ಕಳೆದು ಮುಂದಕ್ಕೆ ಬಂದಿದ್ವಿ, ಇನ್ನೂ ಅರವತ್ತು ವರ್ಷ ಮುಂದೆ ಈಗ ಸಂಸ್ಥೆ ಬೆಳೆಯುತ್ತೆ. ಅದಕ್ಕೆ ಪಳನಿಯವರು ಮಾತು ಕೊಟ್ಟಿದ್ದೆ, ನಾನು ಖಂಡಿತ ಬಂದೇ ಬರ್ತೀನಿ ನಿನ್ನ ಒಂದು ಬೀಳ್ಕೊಡುಗೆ ಸಮಾರಂಭಕ್ಕೆ ಅಂತ. ಪಳನಿಯವ್ರಿಗೆ ದೇವರು ಅವ್ರಿಗೆ ಮತ್ತು ಅವರ ಕುಟುಂಬ ವರ್ಗದವ್ರಿಗೆ ದೇವರು ಆಹಾರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಅವರ ಒಂದು ನಿವೃತ್ತಿ ಜೀವನ ಚೆನ್ನಾಗಿರಲಿ ಅಂತ ಭಗವಂತನಲ್ಲಿ ಬೇಡ್ಕೊಳ್ತಾ ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟ ತಮಗೆಲ್ಲ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ಓ, ಏನೋ ತರ ಗೋರ. ಆಯ್ತಾ? ಹ್ಮ್, ಆಯ್ತು ಆಯ್ತು.
ವಾರ ಸರಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಲ್ಲ. ನೋಡಿ ಎಲ್ಲ, ಇಲ್ಲಿ ನೋಡಿ. ಆಯ್ತಾ?
ಇವರು ರೆಡ್ಡಿ ಕರಿಬೇಕು.
ಹಂಗ್ಯಾರ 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 ಯಾರು?
ಯಾವತ್ತು ನಿಂತ್ಕೊಂಡು ಕೇಳ್ತಾ ಇದ್ದೀರಾ? ಏ, ಅಲ್ಲೇ ನಿಂತ್ಕೊಳ್ಳೋ. ಏ.
ಹಂಗ್ಯಾರ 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 ಹಂಗ್ಯಾರ.
ಘಟಕದ ಪರವಾಗಿ ನಮಗೂ ಸಹ.
ಹ್ಮ್ ಓಕೆ.
ನೀನ್ ತಕೊಳ್ಳೋದು ಯಾವಾಗ ನೋಡಿ ಹಂಗೆ ನಾನು ಹಿಡಿತೀನಿ.
ಏ ವಿಜಯಣ್ಣ, ಇಲ್ಲಿ ನೋಡು.
ಈ ಒಂದು ನಿವೃತ್ತಿ ಬೀಳ್ಕೊಡುಗೆ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಯಶಸ್ವಿಯಾಗಿ ನಡೆಸಿಕೊಟ್ಟಂತ ನಮ್ಮ ಫೆಡರೇಷನ್ ಅಧ್ಯಕ್ಷರಾದ ಶ್ರೀ ಕಾಮ್ರೇಡ್ ಅನಂತಪುರ ಸಾಹೇಬರಿಗೆ ಫೆಡರೇಷನ್ ಪರವಾಗಿ, ವಿಭಾಗದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಅಕ್ಕ ದುಡ್ಡು ತೆಗಿತೈತೆ. ಓ, ಏನ್ ತೆಗಿತೈತಿ ಅಕ್ಕ? ಓ, ಕಾರ್ಡ್ ತೆಗಿತೈತ್ಯಾ?
ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ಪ್ರೀತಿಯ ವೀಕ್ಷಕರೇ, ನೋಡಿದಿರಲ್ಲ, ಇಂಥ ಒಬ್ಬ ಮಹಾನ್ ವ್ಯಕ್ತಿ ನಾಯಕನಾಗಿ ಫೆಡರೇಷನ್ನಲ್ಲಿ ಒಳ್ಳೆಯ ಉತ್ತಮ ಹೆಸರು ಪಡೆದು, ವಿಭಾಗದಲ್ಲೂ ಒಳ್ಳೆಯ ಉತ್ತಮ ಹೆಸರು ಪಡೆದು, ಸಾರಿಗೆ ಸಂಸ್ಥೆಯಲ್ಲಿ ಸಾರಿಗೆ ಸಂಸ್ಥೆಗೋಸ್ಕರ ನಲವತ್ತು ವರ್ಷ ಹೇಗೆ ಜೀವನ ಕಳೆದು, ಹೇಗೆ ಸರ್ವಿಸ್ ಮಾಡಿ ಸಂಸ್ಥೆಯ ಉದ್ಧಾರಕ್ಕೋಸ್ಕರ ಶ್ರಮಿಸಿದಂಥ ಮಹಾನಾಯಕರಿಗೆ ಇಂಥ ಒಂದು ಬೀಳ್ಕೊಡುಗೆ ಸಮಾರಂಭ ಮಾಡ್ತಾ ಇರೋದು ನಿಜವಾಗೂ ಬಹಳ ಧನ್ಯವಾದಗಳು ಅಂತ ಹೇಳ್ತಾ ನಮ್ಮ ಮಾಧ್ಯಮದ ವತಿಯಿಂದಲೂ ಇವ್ರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಆದರೆ ಪ್ರೀತಿಯ ವೀಕ್ಷಕರೇ, ಸಂಸ್ಥೆಯನ್ನು ಉಳಿಸೋದು ಎಷ್ಟು ಉತ್ತಮ ಮತ್ತು ಸಂಸ್ಥೆ ಬೆಳೆದರೆ ನೌಕರರಿಗೆ ಇದರಿಂದ ಎಷ್ಟು ಅನುಕೂಲ ಅನ್ನೋದು ಸಹ ಇಲ್ಲಿ ತಿಳ್ಕೊಳ್ಬೇಕಾಗುತ್ತೆ. ಆದರೆ ಕೆಲವು ವಿಚಾರಗಳಲ್ಲಿ ಹೋದಾಗ ನೌಕರರು ಕಷ್ಟಪಡುವಂಥ ನೋವು ಸಂಗತಿ ನೋಡಿದರೆ ಭಾಳ ಕಷ್ಟ ಅನಿಸುತ್ತೆ. ಏನೇ ಇರಲಿ ಪ್ರೀತಿಯ ವೀಕ್ಷಕರೇ, ಇಂಥ ಒಂದು ವಿಚಾರ ವೇದಿಕೆ ಸಿಗೋದು ಸುಮ್ಮನೆ ಅಲ್ಲ. ಸುಮ್ಮನೆ ಸಿಕ್ಕರೂ ಆ ವೇದಿಕೆಯಲ್ಲಿ ಕೆಲವು ಗಣ್ಯ ವ್ಯಕ್ತಿಗಳು ಕಾಣೋದು ಕಷ್ಟ ಇದೆ. ಆದರೆ ಇಂಥ ಒಂದು ಸುವರ್ಣ ಅವಕಾಶ ಈ ರೀತಿ ಒಂದು ದೊಡ್ಡ ಮಟ್ಟಕ್ಕೆ ಪಳನಿಯವರು ಬೆಳೆದಿದ್ದಾರೆ ಅಂದರೆ ನಿಜವಾಗೂ ಇವರಿಗೆ ನಮ್ಮ ಮಾಧ್ಯಮದ ವತಿಯಿಂದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ.